ಸ್ಥಳಕ್ಕೆ ಆಗಮಿಸಿದ ತಾಲೂಕ್ ಪಂಚಾಯತ್ ಅಧಿಕಾರಿ ತರಾಟೆಗೆ ತೆಗೆದುಕೊಂಡ ವಾರ್ಡ್ ನಂಬರ್ 2 ಸದಸ್ಯ. ಮೋರಬ್ ಗ್ರಾಮ ಪಂಚಾಯತಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸುವ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ತಾಲೂಕ್ ಪಂಚಾಯತ್ ಅಧಿಕಾರಿ ಪ್ರತಿಭಟನೆಕಾರರ ಜೊತೆಗೆ ಮಾತನಾಡಿದರು. ಸ್ಥಳ ಪರಿಶೀಲನೆ ನಡೆಸಿ ಗ್ರಾಮಸ್ಥರಿಗೆ ಸರಿಯಾಗಿ ಮಾಹಿತಿ ನೀಡದೆ ತಾಲೂಕು ಕಚೇರಿಗೆ ತೆರಳುತ್ತಿರುವ ಸುರೇಶ್ ಕದ್ದು, ವಾರ್ಡ್ ನಂಬರ್ 2ರ ಸದಸ್ಯರಾದ ಅಲಿಯಾಸ್ ಸಾಬ್ ನದಾಫ್ ಇವರು ತಾಲೂಕ್ ಪಂಚಾಯತ್ ಎಇಒ ಸುರೇಶ್ ಕದ್ದು ಅವರನ್ನು ತರಾಟೆಗೆ ತೆಗೆದುಕೊಂಡರು. ನಂತರ ರಾಯಬಾಗ್ ತಾಲೂಕ್ ಪಂಚಾಯತ್ ಎಇಒ ಸುರೇಶ್ ಕದ್ದು 5 ದಿನಗಳಲ್ಲಿ ಕಾಮಗಾರಿಗೆ ಪ್ರಾರಂಭಿಸುವುದಾಗಿ ಪ್ರತಿಭಟನಾಕಾರರಿಗೆ ಮನವೊಲಿಸಿ ಪ್ರತಿಭಟನೆ ಹಿಂಪಡೆಯಲು ಹೇಳಿದರು. ವರದಿಗಾರ ಹನುಮಂತ ಸಣ್ಣಕಿನವರು, UK first news, Raibag.
ಈಗ ಈ ಆಕ್ಷನ್ ಪ್ಲಾನ್ದಾಗ ಐತೆ ಸರ್, ಒಂದು 5 ಲಕ್ಷ ತನಕ ಐತೆ. ಪೈಪ್ಲೈನ್ ಪ್ರೊವಿಷನ್ ಮಾಡ್ಕೊಂಡ್ರೆ ಪೂರ್ತಿ ಕ್ಲಿಯರ್ ಆಗ್ತದೆ. ಎಂತ ನಾವು ನೋಡ್ತೀನಿ ಸರ್, ಇವತ್ತು ಸಂತೋಷ
ಸರ್, ಬೆಳಗ್ಗೆ ನೀರು ಅಲ್ಸಕ್ ಹೋಗಿದ್ವಿ,
ಮೌಟ್ ಆಗಿದ್ದಾರೆ ಸರ್, ನನಗೆ ಮೌಟ್ ಆಗಿದ್ದಾರೆ. ನಾನು ಮಾತಾ ನಾನು ಕೇಳ್ಬೇಕಾದ್ರೆ ಸರ್, ಏನೂ ಇಲ್ಲ ಅವ್ರು ಸರ್. ಈಗಾದ್ರೂ ಒಂದು ಮಾತು ಹೇಳ್ಬೇಕಾಗಿದ್ರೆ ಈಗ ಹೇಳೋ ನಾ ಏನು ಮಾತಾಡ್ಬೇಕು ಹೇಳಿ? ನಾ ವಾರ್ಡ್ ಮೆಂಬರ್, ಯಾರು ವಾರ್ಡ್ ಮೆಂಬರ್? ನೀವು ಈಗ ಏನು ಮಾತಾಡಿ ಸರ್ ನನಗೆ? ನೀ ಏನು ಮಾಡ್ಕೊತೀನಿ ಮಾಡ್ಕೊಂಡು, ನಾನು ಮಾಡ್ಕೋತೀನಿ ಅಂತಾರೆ ಸರ್. ಮಾಡ್ಕೋರಿ ಸರ್. ಏನು ಮಾಡ್ತಾರೆ? ನಾವೀಗ ಪಂಚಾಯತ್ಗೆ ನಾವು ಏನು ಕೇಳ್ತಾರೆ? ಗಟ್ರ ನೀರು ಸರ್ ಸಮಸ್ಯೆ 1.5 ತಿಂಗಳ ಸರ್. ತಾವು ಹೇಳಿದ್ರೆ ನನ್ಗೆ ನಿನಗೆ ಏನಂದ್ರೆ ನಾವು ಮೆಂಬರ್ ಅಂತ ಹೇಳಿ, ನಿಮ್ಗೆ ಮೆಂಬರ್ ಅಂದ್ರೆ ವಾದಾಕ್ತಾರೆ ನೀವು. ಮೆಂಬರ್ ಅಂದ್ರೆ ನಾವು ಮೆಂಬರ್ ಅಂದ್ರೆ ಅದಕ್ಕೆ ನನಗೆ ಜನ ಓಟಾಗಿರಲ್ರಿ, ನನಗೆ ಜನ ಓಟಾಗಿರಲ್ರಿ. ಏ ಇಲ್ಲ, ಬೇಕು ಬಿಡ್ಬೇಕ್ರಿ. ಅವ್ರು ನೋಡ್ರಿ ಸರ್, ಅವ್ರ ಸರ್ಕಾರ ಸರ್ವೆಂಟ್, ಅವ್ರಿಗೆ ನಾವು ಹೇಳ್ಬೇಕಂತ ಕೆಲಸ. ಇವ್ರು ನಮ್ಗೆ ಮಾತಾಡ್ಬೇಕಲ್ರಿ. ಇದು ವಾಪಸ್ ಅಲ್ಲಿಗೆ ನೋಡ್ರಿ, ಈಗ ಬಂದಾರ ಅಲ್ಲಿ ಅಲ್ಲಿ ಇರೋ ಸಮಸ್ಯೆ ಇಲ್ಲಿ ಹೇಳ್ಬೇಕಲ್ರಿ.
ನೀವೇನ್ ಮಾತಾಡ್ಬೇಕಂದ್ರೆ
ನನಗೆ ಸಮಸ್ಯೆ ಬಗೆಹರಿಸ್ಕೋಬೇಕಲ್ಲ ಸರ್ ನೀವು.
ನೀವು ಏನ್ ಮಾತಾಡಿದ್ರೆ ಅದನ್ನ ಇದು ಮಾಡ್ತಾರೆ.
ಇವತ್ತು ಎಸ್ಟಿಮೇಟ್ ಮಾಡಿಸ್ತೀವಿ, ನಾಳೆ ಬೋರ್ಡ್ ಹೊಡೆದ GPS ಮಾಡಿಸ್ತೀವಿ.
ಸರ್, ನಾಳೆ ಮಾಡ್ಲಿಕ್ಕಂದ್ರೆ ನಾವೇನ್ ಮಾಡೋದು ಹೇಳಿ ಸರ್.
ಈಗ ಪ್ರೊಸೀಜರ್ ಹೆಂಗೈತೆ ಅಂದ್ರ, ಇವತ್ತು ಎಸ್ಟಿಮೇಟ್ ಮಾಡಿಸ್ತೀವಿ, ಇಂಜಿನಿಯರ್ ಬರ್ತಾರ.
ನೀವು ನಾಳೆ ಮಾಡ್ಲಿಕ್ಕಂದ್ರೆ ನಾವೇನ್ ಮಾಡೋದು ಹೇಳ್ರಿ?
ನಾಳೆ ಬೋರ್ಡ್ ಹೊಡೆದ GPS ಮಾಡಿ ಕಳಿಸ್ತೀವಿ. ZP ಇಂದ ಫ್ರೀಜ್ ಆಗ್ಬೇಕು. ನಾಳೆ ಅಂದ್ರೆ ನಾಳೆ ವರ್ಕ್ ಸ್ಟಾರ್ಟ್ ಮಾಡಕ್ ಆಗಂಗಿಲ್ಲ ನಮಗೆ.
ಎಷ್ಟು ದಿನ ಬೇಕು ಅದನ್ನ ಹೇಳ್ರಿ ನಮಗೆ.
ಒಂದ್ 3-4 ದಿನದಾಗ ಬಟ್ ವರ್ಕ್ ಸ್ಟಾರ್ಟ್ ಮಾಡ್ತೀವಿ. ಯಾಕಂದ್ರೆ
ಅಂದ್ರೆ ಆಗ್ಲಿಲ್ಲ ಅಂದ್ರೆ ಅದ್ರ ಮುಂದೆ ನಾವ್ ಏನ್ ಕ್ರಮ ಅಂತ ತಗೋತಾರೆ ನಾವು ಗೊತ್ತಿಲ್ಲ ಸರ್. ಹೇಳಾರ ನಾವು ಮತ್ತೆ ಅದ್ರ ಮುಂದೆ ನಾವು ಏನು ಮಾಡ್ಬೇಕು ಹೇಳ್ಯಾರ ನಾವು.
ಅವ್ರಿಗೆ ಈಗ ಅಲಾಮಕ್ಕಿಂತ ಮೊದಲು 15 ದಿವಸದಿಂದ ಎರಡನೇ ವಾರ್ಡ್ ನಂಬರಲ್ಲಿ ಸ್ವಲ್ಪ ಗಟರ್ ನೀರು ಬರ್ತಿತ್ತು.
ಹೇಳ್ತಾರೆ ನಾವು.
ಅಲ್ಲಿ ಲಾಸ್ಟ್ ಡೆಡ್ ಎಂಡ್ ಹೋದ್ಮ್ಯಾಗ ಒಂದು ಎರಡು ಪ್ರೈವೇಟ್ ಲ್ಯಾಂಡ್ ಆಗ್ತಾವ್ರಿ. ಅವ್ರಿಗೆ ನಮ್ಮ ಹೊಲ್ದಾಗ ಬಿಡ್ಬಾರ್ದು ಅಂತೇಳಿ ಅವ್ರು ತಕರಾರು ಮಾಡಿದ್ರು. ಅದಕ್ಕೋಸ್ಕರ ಅದು ಗಟರ್ ನೀರು ಪಾಸ್ ಆಗಲಿಕ್ಕೆ ಬೇರೆ ಒಂದು ಇದನ್ನಿರಲಿಲ್ಲ. ಅದಕ್ಕೋಸ್ಕರ ನಾವು ತಹಸೀಲ್ದಾರ್ದವ್ರ ಕಡೆಯಿಂದ ಪರ್ಮಿಷನ್ ತೊಗೊಂಡು ಅಂಡರ್ಗ್ರೌಂಡ್ ಅದು ಪೈಪ್ಲೈನ್ ಮಾಡಿ ಮುಂದೆ ಹಳ್ಳಕ್ಕೆ ಹೋಗೋ ಪ್ಲ್ಯಾನ್ ನರೇಗಾದಾಗ ಪ್ಲ್ಯಾನ್ದಾಗ ತೊಗೊಂಡು ಮಾಡ್ಕೋಬೇಕಂತೇಳಿ ನಾನು ಆಲ್ರೆಡಿ ನಮ್ಮ PDO ಅವ್ರಿಗೆ ನಿರ್ದೇಶನ ಕೊಟ್ಟೀನಿ. ಅದ್ರ ಪ್ರಕಾರ ಅದು ಪ್ಲ್ಯಾನ್ ಮಾಡ್ಕೊಂಡು ಇಂಜಿನಿಯರ್ಗೆ ಇವತ್ತೇ ಹೇಳಿ ನಾನು ಅದನ್ನು ಮಾಡ್ಕೊಂಡು ಅದು ವರ್ಕ್ ಎಕ್ಸಿಕ್ಯೂಟ್ ಮಾಡ್ಕೊಂಡು ಆನ್ಗೋಯಿಂಗ್ ಮಾಡ್ಕೊಂಡು 4-5 ದಿನದಾಗ ಅದನ್ನು ಅದು ಸಮಸ್ಯೆ ಆಗಬಾರ್ದಂಗೆ ಅಂಡರ್ಗ್ರೌಂಡ್ ಪೈಪ್ಲೈನ್ ಮಾಡಿ ಅದು ಸಮಸ್ಯೆ ಬಗೆಹರಿಸೋಕೆ ಮಾಡಿ.
ಸರಿ, ಸುಮಾರು 2-2.5 ತಿಂಗಳಾಯ್ತು ಸಮಸ್ಯೆ ಆಗಿ.
ಆಗಿತ್ತು ಸಮಸ್ಯೆ. ಬಟ್ ಅಲ್ಲಿ ಮುಂದೆ ಪ್ರೈವೇಟ್ ಲ್ಯಾಂಡ್ದವರು ನಮ್ಮ ಹೊಲ್ದಾಗ ಬಿಡಬೇಡ್ರಿ ಅಂತೇಳಿ ಆ್ಯಕ್ಚುಲಿ ಮೊದಲು ಹಂಗೆ ಹೋಗ್ತಿತ್ತು ನೀರು ಹರಿದು.
ಈಗ ಅವರು ನಮ್ಮ ಹೊಲದಾಗ ಬಿಡಬಾರ್ದು ಅಂತ ಹೇಳಿದಾಗ ಈ ಸಮಸ್ಯೆ ಆಗಿತ್ತು. ಆಗಿದ್ದರಿಂದ ಇವಾಗ ರೀಸೆಂಟ್ ಸಮಸ್ಯೆ ಆಗೈತಿ. ಅದಕ್ಕೆ ನಮಗೂ ಗಮನಕ್ಕೆ ಬಂದೈತಿ. ನಾನು ಸಿಬ್ಬಂದಿ ಕೂಡ ಕಳಿಸಿದ್ವಿ. ನಾನು ಬೆಳಗ್ಗೆಯಿಂದ ಬೇರೆ ಬೇರೆ ಕೆಲಸದಾಗ ಆ ಕಡೆ ಈ ಕಡೆ ಸ್ವಲ್ಪ ಬಿಸಿ ಇದ್ನಿ. ಅದಕ್ಕೆ ಸ್ವಲ್ಪ ಇವತ್ತು ಬಂದು ನೋಡಿದಾಗ ಸ್ಪಾಟು ನೋಡಿ ಬಂದೀನಿ ನಾನು, ಏನು ಸಮಸ್ಯೆ ಅದಾವ ಅದ್ರ ಪ್ರಕಾರ ನಾವು ನರೇಗಾ ಯೋಜನೆದಾಗ ಅದನ್ನು ಗಟ್ರ ತೊಗೊಂಡು ಅಂಡರ್ಗ್ರೌಂಡ್ ಅದನ್ನು ಮಾಡ್ಕೊಂಡು ಆ ಹಳ್ಳಕ್ಕೆ ನೀರು ಬಿಡೋ ಪ್ರಕಾರ ಈಗ ಮುಂದೆ ಸಮಸ್ಯೆ ಆಗ್ಬಾರ್ದಂಗೆ ನಾನು ಆಲ್ರೆಡಿ ನಮ್ಮ ಅಭಿವೃದ್ಧಿ ಅಧಿಕಾರಿಗೆ ನಾನು ಡೈರೆಕ್ಷನ್ ಕೊಟ್ಟಿದ್ದೆ.
ಸರ್, ನೀವು ಜವಾಬ್ದಾರಿ ಸ್ಥಾನದಾಗಿದ್ರಿ. ಒಬ್ಬ ಸದಸ್ಯರ ಮರೊಬ್ಬ ಪಂಚಾಯತ್ ಸದಸ್ಯರು ನಿಮ್ಮ ಜೊತೆ ಮಾತಾಡಿದಾಗ ನೀವೇನು ಮಾಡ್ಕೋತೀರಿ ಮಾಡ್ಕೋತೀರಿ, ನಾ ಏನು ಮಾಡ್ಕೋತೀರಿ ಮಾಡ್ಕೋತೀರಿ ಅಂತ ಅಸಭ್ಯವಾಗಿ ನಡ್ಕೊಂತೀರಿ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅದು ನಾ ಏನು ಹೇಳ್ತೀನಿ ಮಾಡ್ಕೋತಿ ಹಂಗಂದಿಲ್ಲ ರೀ ಅವರು. ನೀವು ಇಲ್ಲ ಇಲ್ಲ, ಇದ್ರ ಬಗ್ಗೆ ಅದನ್ನು ಅವರು ಸುಳ್ಳು ಹೇಳ್ತಾ ಇದ್ದಾರೆ.
ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನಾನು ಫಸ್ಟ್ ಅವ್ರು ಮಾತಾಡಿದಾಗ ನಾರ್ಮಲಾಗಿ ಮಾತಾಡಿದೆ. ಏ ಇಲ್ರಿ ನೀವು ಬರಲೇಬೇಕು, ನೀವು ಯಾಕೆ ಒಂದು ತಾಸ್ನಾಗ ಬರ್ಬೇಕು, ಅಲ್ಲಿದ್ದೀರಿ ಇಲ್ಲಿದ್ದೀರಿ ಅಂತ ಹೇಳ್ತಾ ಕೂಡಲೇ ನಂಗೆ ಸ್ವಲ್ಪ ಸಿಟ್ಟು ಬಂತು. ನೋಡಿರಿ, ಒಬ್ಬ ಕೆಲಸ ಮಾಡೋರು ಕಾನೂನು ರೀತಿಯಾಗಿ ಅಡಚಣೆ ಮಾಡೋದು ಅದು ತಪ್ಪು. ಯಾಕ್ರಿ ಹಂಗೆ ಯಾಕೆ ಮಾತಾಡ್ತೀರಂತೆ, ಮಾಡ್ಕೋತೀರಿ ಮಾಡ್ಕೋರಿ ಅಂತ ಹೇಳಿ ಬಂದು ಇಷ್ಟ ಮಾತಾಡೀನಿ ಹೊರತು ನಾ ಹುಡುಕಿದ್ದು ಅವ್ರಿಗೆ ಎದುರಾಗುವಂಥ ಅಗೌರವ ಅಂತ ತೋರಿಸುವಂಥ ಕೆಲಸ ನಾನು ಮಾಡಿಲ್ಲ. ಸಡನ್ನಾಗಿ ರೇಸ್ ಆದರು. ಅವ್ರು ರೇಸ್ ಆದ ಕೂಡಲೇ ನನಗೆ ಯಾಕೋ ನನಗೂ ಸ್ವಲ್ಪ ಸಿಟ್ಟು ಬಂತು, ನಾನು ಮಾತಾಡಿದೆ. ಬಟ್ ಅವರಿಗೆ ನಾನು ಅವ್ರಿಗೆ ಮನಸ್ಸಿಗೆ ನೋವು ಅಂತ ಅಸಭ್ಯ ಆಗಂಥದ್ದು ಅಂಥದ್ದು ಏನು ವರ್ತನೆ ಮಾತಾಡಿಲ್ಲ. ನಾನು ಕರೆಕ್ಟಾಗಿ ಮಾತಾಡಿದ್ದೀನಿ.
ಅಲ್ಲ ಸರ್, ಈಗ ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಬಂದ್ರಿ, ಇಲ್ಲಿ ಹೇಳಲಾರ್ದ ಡೈರೆಕ್ಟ್ ಹೊಂಟಾರ ಸರ್.
ಇಲ್ಲ ಇಲ್ಲ, ಅಧ್ಯಕ್ಷರಿಗೆ ಮತ್ತು PDOರಿಗೆ ಇವರು ಇದ್ರು ಕೇಳ್ರಿ,
ಇದರಿಂದ
ಸರ್ ಅಧ್ಯಕ್ಷ ಯಾರು ರೀ?
ಸಿಬ್ಬಂದಿ ಅವರು ಇದ್ದರು.
ಸರ್, ಅಧ್ಯಕ್ಷರು ಯಾರು?
ಅಧ್ಯಕ್ಷ ಯಾರು ರೀ?
ಅಧ್ಯಕ್ಷರು ಯಾರ್ದಾರೆ? ಅವ್ರದ್ದು ಹಸ್ಬೆಂಡ್.
ಅಲ್ಲ ಸರ, ಮಹಿಳೆಯರ ಅಧ್ಯಕ್ಷರು ಅದಾರು.
ಮಹಿಳಾ ಅಧ್ಯಕ್ಷರು
ಮಹಿಳೆಯರು ಬಂದಿದ್ರು
ಸರ್, ಮಹಿಳಾ ಅಧ್ಯಕ್ಷ ಅದಾರ ಇಲ್ರಿ? ಮತ್ತು ಅಧ್ಯಕ್ಷರು ಯಾರು ಹೇಳಿದ್ರಿ ನೀವು?
ಆಯ್ತು ರೀ, ಬಂದಿದ್ದರು, ಸದಸ್ಯರು ಬಂದಿದ್ರು, ಅವ್ರು ಇವರು ಬಂದಿದ್ದರು, ಸದಸ್ಯರು ನದಾಫ್ ಅವರು ಬಂದಿದ್ರು. ಅಲ್ಲಿ ಮುಂದೆ ಮಾತಾಡ್ಕೊಂಡು ನಾನು ಹೇಳ್ರಿ ಅಂತ ಹೇಳಿದಾಗ ನಾ ಬಂದಿದ್ದೆ ರೀ.
ಸರ್, ಇಲ್ಲಿ ಅಷ್ಟೇ ಅಲ್ಲ, ಪ್ರತಿ ಗ್ರಾಮ ಪಂಚಾಯತ್ಯಾಗ ಸದಸ್ಯರು ಮಹಿಳೆಯರು ಅದಾರು, ಅಧ್ಯಕ್ಷರು ಮಹಿಳೆಯರು ಅದಾರು. ಬಟ್ ನಿಮ್ಮ ಇಲಾಖೆದಿಂದ ತಪ್ಪು ನಡೆಯೈತಲ್ಲ ಸರ್. ಇಲ್ಲಿ ಗಂಡನ ದರ್ಬಾರ್ ಆಗಿಬಿಟ್ಟಾರ.
ಆ ಥರ ಏನಿಲ್ಲ,
ಯಾವುದೇ ಇಲ್ಲಿ ರಾಯಬಾಗ ತಾಲೂಕು ಪ್ರತಿ ಪಂಚಾಯತ್ಯಾಗ.
ಪ್ರತಿಯೊಂದು ರಾಯಬಾಗ ತಾಲೂಕದಲ್ಲಿ ಪ್ರತಿಯೊಂದು ಮಹಿಳಾ ಅಧ್ಯಕ್ಷ ಇದ್ದಲ್ಲಿ ಅವ್ರ ಗಂಡಂದೇ ದರ್ಬಾರ.
ಆ ಥರ ಏನಿಲ್ಲ, ಗಮನಕ್ಕೆ ಬಂದಿಲ್ಲ. ಹಂಗೇನ್ರ ಇತ್ತಂದ್ರೆ ನಾನು ಸರಿಪಡಿಸ್ತೀನಿ. ಅಂಥವ್ರ ಆ್ಯಕ್ಚುಲಿ ಏನು ಅಂಥದ್ದು ಮಾಡಬಾರ್ದು.
ಮೊರಬ್ ಪಂಚಾಯತಿಗೆ ಜಯ. ಇವತ್ತು ಇಲ್ಲಿ ಯಾಕೆ ಬಂದಿರಿ ಪಂಚಾಯತಿಗೆ?
ಸರ್, ಗಟ್ರ ಸಮಸ್ಯೆ ಐತ್ರಿ, ಅದ್ರ ಸಂಬಂಧ ಬಂದೇವ್ರಿ.
ಏನೈತಿ ಗಟರ ಸಮಸ್ಯೆ?
ಎಷ್ಟು ದಿವಸದಿಂದ ಗಟರ ಸಮಸ್ಯೆ ಐತ್ರಿ ಅದು?
ಗಟ್ರ 2 ತಿಂಗಳಾತ್ರಿ, ಗಟ್ರ ಬಂದ್ ಮಾಡ್ಯಾರ್ರಿ. ಆ ಕಡೆ ಹೊಲ ಹೊರಗೆ ಹೋಗ್ತೈತ್ರಿ ಅದನ್ನ ಕಸ್ತನ ಅದ ನೀರು ಹೋಗೋದ ಬಂದ್ ಮಾಡ್ಸ್ಯಾರ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಗರ್ಸ್ ಕಡ್ದಾರ್ರಿ. ಅದಕ್ಕೆ ಗಟ್ರ ನೀರೆಲ್ಲ ಬಂದ ರೋಡ್ ಮೇಲೆ ನಿಂತೈತ್ರಿ.
ಹ್ಞೂ
ಕನ್ನಡ ಅಂಗನವಾಡಿ ಸಾಲಿ ಮುಂದೆ ಹೋಗೈತ್ರಿ.
ಹ್ಞೂ
ಸಾಲ್ಯಾಗೆಲ್ಲ ನೀರು ಹೋಗ್ತದವ್ರಿ.
ಹ್ಞೂ
ಇಂಥ ಹುಡುಗ ಒಬ್ಬ ಹರಿವತ್ತ ಬಿದ್ದಾನ್ರಿ. ಅದ್ರ ಸಂಬಂಧ 2 ತಿಂಗಳಾತ್ರ ನಾವು ಹೇಳಾಕತ್ತೀವಿ, ಒತ್ತಾಟಿಗಿಂದ ಹೇಳತ್ತೀವ್ರಿ ಇವ್ರಿಗೆ.
ಹ್ಞೂ
ಮ್ಯಾಲೆಲ್ಲ ಅರ್ಜಿ ಹಾಕಿದೇವ್ರಿ, ಹಿಂಗೆಲ್ಲ ಮಾಡಿಕೊಡ್ತೇವೆ ಮಾಡಿಕೊಡ್ತೇವೆ ಅಂತ ಹೇಳಿ ಆಶ್ವಾಸನೆ ಕೊಟ್ರಿ. ಇನ್ನೂವರೆಗೆ ಬಂದಿಲ್ರಿ. ಲಾಸ್ಟ್ ಎಲ್ಲಾರನ್ನೂ ಕರ್ಕೊಂಡು ಬಂದ ಪಂಚಾಯತಿ ಕೀಲಿ ಬಡ್ದೇವ್ರಿ.
ಹ್ಞೂ ಹ್ಞೂ
ಈಗ ಅವ್ರು ಬಂದು ಹೋದ್ರಲ್ಲ, ಏನು ಹೇಳಿ ಆಶ್ವಾಸನೆ ಕೊಟ್ಟರು?
5 ದಿವಸದಾಗ ನೀವು ಮಾಡಿ ಕೊಡ್ತೀವಂತ ಹೇಳ್ಯಾರ್ರಿ ಅವ್ರು. 5 ದಿನದಾಗ ಮಾಡಿ ಕೊಡ್ಲಿಲ್ಲ ಅಂದ್ರೆ ಭೀ ಹೊಳ್ಳಿ ಬಂದು ಮತ್ತೆ ಕೀಲಿನ ಹಾಕಿಬಿಡ್ತೀವಿ.
ತಾಲೂಕು ಪಂಚಾಯತಿ ಅಧಿಕಾರಿ ನೋಡಿ.
ತಾಲೂಕಾ ಪಂಚಾಯತಿ ಅಧಿಕಾರಿ ಅವ್ರು ಬಂದಿರ್ರಿ. ಅವ್ರಿಗೆ ಆಶ್ವಾಸನೆ ಕೊಟ್ಟು ಹೋಗ್ಯಾರ್ರಿ. ಅವ್ರು ಆಶ್ವಾಸನೆ ಕೊಟ್ಟದಕ್ಕೆ ಅದಕ್ಕೆ ಪರಿಹಾರ ಮಾಡಲಿಲ್ಲ ಅಂದ್ರೆ ಮತ್ತೆ ಇದೇ ಕಾರ್ಯ ನಾವು ಮುಂದುವರ್ಸ್ಕೊಂಡು ಬರ್ತೀವಿ.
ಅದು ಇಲ್ಲಿ ಮಾಡಂಗಿಲ್ಲ ಸರ್, ಏನು ಇನ್ನು ರಾಯಬಾಗ್ ಮಾಡೋರು.
ನಿಮ್ಮ ಹೆಸರು ರೀ?
ಮಿಲನ್ ಅಸೋದಿರ್.
ನಿಮ್ಮ ಹೆಸರು ಸರ್?
ಸಿದ್ದರಾಮ್ ಗಿರಿಯಪ್ಪ ಅಸದೆ.